Hello everyone, welcome back to my YouTube channel. ನಾನಿವತ್ತು ನಾಟಿ ಸ್ಟೈಲ್ ಬಸ್ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಒಂದೊಂದು ಕಡೆ ಇದನ್ನು ಉಪ್ಸಾರು ಅಂತ ಕೂಡ ಕರೀತಾರೆ. ನಾನು ಇಲ್ಲಿ ಒಂದು ಕಟ್ಟು ದಂಟು ಮತ್ತು ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ಒಂದು 2-3 ಸಲ ತೊಳೆದಿಟ್ಕೊಂಡು ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ. ಮೀಡಿಯಮ್ ಗ್ಲಾಸಲ್ಲಿ ಒಂದು ಲೋಟ ಬೇಳೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡು ಆ ಬೇಳೆ ಜೊತೆ ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪು, 2 ಟೊಮೆಟೊ ಮತ್ತು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನನಗೆ ಜಾಸ್ತಿ ಸಾಂಬಾರು ಬೇಕೋ ಕಡಿಮೆ ಸಾಂಬಾರು ಬೇಕೋ ಅದನ್ನು ನೋಡಿಕೊಂಡು ಆ ಅಳತೆಯಲ್ಲಿ ನೀರು ಹಾಕಿ ಒಂದು ವಿಷಲ್ ಅಥವಾ 2 ವಿಷಲ್ ಕೂಗಿಸ್. ಒಂದು ಪ್ಲೇಟಲ್ಲಿ 1 ಸ್ಪೂನ್ ಜೀರಿಗೆ, ಒಂದು 20 ಕಾಳಷ್ಟು ಮೆಣಸು, ಒಂದು 3 ಬೆಳ್ಳುಳ್ಳಿ. ಅದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿನ ಸೈಡಿಗೆ ಎತ್ತಿಟ್ಕೊತಿದ್ದೀನಿ, ಯಾಕಂದರೆ ಅದು ಸಾಂಬಾರು ಒಗ್ಗರಣೆ ಹಾಕೋಕ್ಕೋಸ್ಕರ ಬೇಕು. ಆಮೇಲೆ ಒಂದು 4 ಟೇಬಲ್ ಸ್ಪೂನಷ್ಟು ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ. ಕುಕ್ಕರ್ ವಿಷಲ್ ಬರೋ ಅಷ್ಟರಲ್ಲಿ ಒಂದು ಪ್ಯಾನ್ ತೊಗೊಳ್ಳಿ. ಅದಕ್ಕೆ 1 ಇಲ್ಲ 2 ಸ್ಪೂನಷ್ಟು ಎಣ್ಣೆ ಹಾಕಿ ಫಸ್ಟ್ ಬೆಳ್ಳುಳ್ಳಿ ಹಾಕಿ, ಯಾಕಂದರೆ ಅದು ರೋಸ್ಟ್ ಆಗೋಕ್ಕೆ ಟೈಮ್ ತಗೊಳುತ್ತೆ. ಅದಾದಮೇಲೆ ಈರುಳ್ಳಿ ಹಾಕಿ ಅದು ಬ್ರೌನ್ ಕಲರ್ ಆಗೋವರೆಗೂ ಹುರಿರಿ. ಅದಾಗಿದ್ದಾದಮೇಲೆ ಜೀರಿಗೆ, ಮೆಣಸು ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡಿ, ಆಮೇಲೆ ಎತ್ತಿಟ್ಕೊಂಡಿರೋ ಕಾಯಿ ಅದನ್ನು ಕೂಡ ಹಾಕಿ ಅದು ಒಂಥರ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ, ಒಳ್ಳೆ ಅರೋಮ ಬರುತ್ತೆ, ಅಲ್ಲಿವರೆಗೂ ಅದನ್ನು ಹುರಿರಿ. ಅದಾಗಿದ್ದಾದಮೇಲೆ 1 ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಅದು ನಿಮಗೆ ಎಷ್ಟು ಖಾರ ಬೇಕೋ ಅದನ್ನು ನೋಡಿ ಹಾಕ್ಕೊಳ್ಳಿ. ಅದನ್ನು ಕೂಡ ನೀಟಾಗಿ ರೋಸ್ಟ್ ಮಾಡಿ ತಣ್ಣಗಾಗಕ್ಕೆ ಎತ್ತಿಡಿ. ಅಷ್ಟರಲ್ಲಿ ವಿಷಲ್ ಬಂದಿರುತ್ತೆ. ಬೇಯಕ್ಕಿಟ್ಟಿದ್ದ ಟೊಮೆಟೊ ಮತ್ತು ಒಂದು ಸೌಟಷ್ಟು ಕಾಳು ಸೊಪ್ಪು ತೊಗೊಳ್ಳಿ, ಅದನ್ನು ಕೂಡ ತಣ್ಣಗಾಗಕ್ಕಿಡಿ. ಮತ್ತು ಆ ಬೇಳೆ ಕಾಳಿಂದು ನೀರನ್ನ ಒಂದು ಸೈಡು ಬಸಿದು ಇಟ್ಕೊಳ್ಳಿ, ಯಾಕಂದರೆ ಅದೇ ನೀರನ್ನು ನಾವು ಸಾಂಬಾರಿಗೆ ಯೂಸ್ ಮಾಡೋದು. ಮಿಕ್ಸಿ ಜಾರ್ ತೊಗೊಂಡು ನಾವು ರೋಸ್ಟ್ ಮಾಡಿ ಇಟ್ಕೊಂಡಿದ್ದಿದ್ದು ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕಿ, ಆಮೇಲೆ ಬೇಳೆ ಟೊಮೆಟೊನೂ ಕೂಡ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಇದು ತಿಕ್ ಕನ್ಸಿಸ್ಟೆನ್ಸಲ್ಲಿ ಇದ್ದಷ್ಟೇ ಸಾಂಬಾರು ಚೆನ್ನಾಗಾಗುತ್ತೆ. ಆಮೇಲೆ ಖಾರನ ಸಣ್ಣಗೆ ರುಬ್ಬಿ ಒಂದು ಪಾತ್ರೆ ತೊಗೊಂಡು ಒಗ್ಗರಣೆ ಹಾಕಿ, ಅಂದರೆ 2 ಸ್ಪೂನ್ ಎಣ್ಣೆ ಮತ್ತು ಸ್ವಲ್ಪ ಸಾಸಿವೆ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ನಾವು ಫಸ್ಟ್ ಎತ್ತಿಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಆ ಸಾಂಬಾರಿಗೆ ಒಗ್ಗರಣೆ ಕೊಡೋಕ್ಕೆ ಅಂತ, ಅದನ್ನು ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಒಂದು ಒಣಮೆಣಸು ಮತ್ತು ನಾವು ರುಬ್ಬಿಟ್ಕೊಂಡಿರೋ ಖಾರನ ಒಂದು ಸೌಟು ಆ ಒಗ್ಗರಣೆ ಒಳಗಡೆ ಹಾಕಿ. ಅದ್ರದ್ದು ಹಸಿ ಸ್ಮೆಲ್ಲು ನೀಟಾಗಿ ಹೋದ್ಮೇಲೆ ಪೂರ್ತಿ ಖಾರ ಏನೇನು ನಾವು ರುಬ್ಬಿಟ್ಕೊಂಡಿದ್ದೀವಿ ಆ ಫುಲ್ ಖಾರ ಕೂಡ ಅದರೊಳಗಡೆ ಹಾಕಿ. ನಾವು ಖಾರನ ಗಟ್ಟಿಯಾಗಿ ರುಬ್ಕೊಂಡಿರೋದ್ರಿಂದ ಅರ್ಧಕ್ಕರ್ಧ ಮಿಕ್ಸಿ ಜಾರಲ್ಲೇ ಅಂಟ್ಕೊಂಡಿರುತ್ತೆ. ಅದಕ್ಕೋಸ್ಕರ ನಾವು ಸೈಡಲ್ಲಿ ಬಸ್ತಿಟ್ಕೊಂಡಿರ್ತೀವಲ್ಲ ನೀರು, ಅದನ್ನು ಮಿಕ್ಸಿ ಜಾರೊಳಗಡೆ ಹಾಕಿ ನೀಟಾಗಿ ಖಾರ ಎಲ್ಲ ಬಳಿದು ಆ ಸಾಂಬಾರೊಳಗಡೆ ಹಾಕಿ.
ನೀಟಾಗಿ ಒಂದೆರಡು ಕುದಿ ಬರೋವರೆಗೂ ಸಾಂಬಾರನ್ನ ಚೆನ್ನಾಗಿ ಬೇಯಿಸಿ. ಇವಾಗ ನೋಡಿ, ನೀವು ನೋಡ್ತಾ ಇರ್ಬೋದು, ನೀಟಾಗಿ ಕುದಿ ಬರುತ್ತೆ. ಇಲ್ಲಾಂದರೆ ಹಸಿ ಹಸಿ ಸ್ಮೆಲ್ ಆಗುತ್ತೆ. ಒಳ್ಳೆ ಕುದಿ ಬಂದಮೇಲೆ ಸಾಂಬಾರು ರೆಡಿಯಾಗಿರುತ್ತೆ. ಸಾಂಬಾರಿಗೆ ಅಂತ ನೀರೆಲ್ಲ ಬಸ್ಕೊಂಡಾದಮೇಲೆ ಕಾಳು ಉಳಿದಿರುತ್ತೆ, ಅದಕ್ಕೊಂದು ಒಗ್ಗರಣೆ ಕೊಡಿ. ಒಂದು 2-3 ಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕಿ ನೀಟಾಗಿ ಬ್ರೌನ್ ಕಲರ್, ಸ್ವಲ್ಪ ಕರ್ಬೇವಿನ ಸೊಪ್ಪು ಅದೆಲ್ಲ ಹಾಕಿ ನೀಟಾಗಿ ಬ್ರೌನ್ ಕಲರ್ ಆಗೋ ತನಕ ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಸೈಡಲ್ಲಿ ಎತ್ತಿಟ್ಕೊಂಡಿರೋ ಕಾಳನ್ನು ಅದರೊಳಗಡೆ ಹಾಕಿ ತುಂಬ ಹೊತ್ತು ಬೇಯಿಸ್ಬೇಡಿ, ಯಾಕಂದರೆ ಕಾಳು ಆಲ್ರೆಡಿ ಬೆಂದಿರುತ್ತೆ. ಕಾಳನ್ನು ಬೇಯಿಸುವಾಗಲೇ ನೀವು ಉಪ್ಪು ಹಾಕಿರ್ತೀರ. ಉಪ್ಪು ಕಡಿಮೆ ಇದೆ ಅಂದರೆ ಮಾತ್ರ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಉಪ್ಪು ಹಾಕೋ ನೀಡಿಲ್ಲ. ಆಮೇಲೆ ತುರಿದಿಟ್ಕೊಂಡಿರೋ ಕಾಯಿ ತುರಿ ಸ್ವಲ್ಪ ಹಾಕಿದರೆ ಕಾಳು ಕೂಡ ನೆಂಚ್ಕೊಳ್ಳೋಕೆ ರೆಡಿ.